ವಿದ್ಯಾರ್ಥಿಗಳಿಗೆ ಧನ್ಯವಾದ ತಿಳಿಸ್ತಾ ಎಲ್ಲ ನಮಸ್ಕಾರ. ಈ ಒಂದು ವಿಚಾರ ಇವತ್ತು ಮೂಲ ಉದ್ದೇಶ ಏನಪ್ಪಾ ಅಂತಂದ್ರೆ, ಒಂದು ಪ್ರೆಸ್ ಕ್ಲಬ್ ಅಲ್ಲಿ ಒಂದು ನಾವು ಇವತ್ತು ಪ್ರಕಟಣೆ ಏನಪ್ಪಾ ಅಂತಂದ್ರೆ, ಮೋಟಾರ್ ವೆಹಿಕಲ್ ಇನ್ಸ್ಪೆಕ್ಟರ್ ಮತ್ತೆ AEE exams KPSC ಇಂದ 2 ವರ್ಷ ಆಯ್ತು ಮೋಟಾರ್ ವೆಹಿಕಲ್ ಇನ್ಸ್ಪೆಕ್ಟರ್. ಮತ್ತೆ ಈ ಒಂದು ಮೇಲಿ ಎಕ್ಸಾಮ್ಸ್ ಕಂಡಕ್ಟ್ ಮಾಡಿದ್ರು. ಕನ್ನಡ ಏನು ಒಂದು 76 ಪೋಸ್ಟ್ ಮೋಟಾರ್ ವೆಹಿಕಲ್ ಇನ್ಸ್ಪೆಕ್ಟರ್ದು ಎಕ್ಸಾಮ್ ಬರ್ದಿರೋದು, ರಿಸಲ್ಟ್ಸ್ ಬಿಡಬೇಕಾಯ್ತು. ರಿಸಲ್ಟ್ಸ್ ಬಿಡೋಷ್ಟೊತ್ತಿಗೆ ಈ ಒಂದು ಕ್ಯಾಬಿನೆಟ್ ಅಲ್ಲಿ ಒಂದು ಡಿಸ್ಕಷನ್ ಮಾಡ್ತಾರೆ. 28 ನೋಟಿಫಿಕೇಶನ್ ಜೊತೆ ಈ ಒಂದು ಒಳ ಮೀಸಲಾತಿ ಅಪ್ಲೈ ಆಗ್ಬಿಟ್ಟು ರೀ ನೋಟಿಫಿಕೇಶನ್ಸ್ ಮಾಡಬೇಕು ಅಂತ ಏನು ಸರ್ಕಾರ ಕ್ಯಾಬಿನೆಟ್ ಅಲ್ಲಿ ಡಿಸೈಡ್ ಮಾಡ್ತಾರೆ. ಅಲ್ಲಿ ಒಂದು ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವ್ರ ಗಮನಕ್ಕೆ ಬಂದಿಲ್ಲ. ಆಕ್ಚುಲಿ ಈ ಒಂದು ಕೆಪಿಎಸ್ಸಿ ಅಲ್ಲಿ ಮೋಟಾರ್ ವೆಹಿಕಲ್ ಇನ್ಸ್ಪೆಕ್ಟರ್ ಮತ್ತೆ ಒಂದು AEE exams ಆಗಿದೆ ಇಲ್ಲ ಅನ್ನೋದೇ ಗೊತ್ತಿರಲಿಲ್ಲ ಅವರಿಗೆ. ಸುಮ್ಮನೆ ಏನೋ ಕ್ಯಾಬಿನೆಟ್ ಅಲ್ಲಿ ಅಪ್ರೂವಲ್ ಮಾಡಿಕೊಂಡು ನೋಟಿಫಿಕೇಶನ್ಸ್ ಎಲ್ಲದು ರೀ ನೋಟಿಫಿಕೇಶನ್ಸ್. ಓಕೆ, ರೀ ನೋಟಿಫಿಕೇಶನ್ಸ್ ಯಾವ ನೋಟಿಸ್ ಆದ್ರೆ ಎಲ್ರಿಗೂ ಒಳ್ಳೇದು, ಒಳ ಮೀಸಲಾತಿ ಅಪ್ಲೈ ಮಾಡಿ ಅಂತ ಹೇಳ್ಬಿಟ್ಟು. ಈ ಎಕ್ಸಾಮ್ಸ್ ಆಗಿ SC ST ಕಮ್ಯುನಿಟಿಯವರು ಜಾಸ್ತಿ ಸೆಲೆಕ್ಟ್ ಆಗಿರೋಂಥದ್ದು ಈ ಒಂದು ಮೋಟಾರ್ ವೆಹಿಕಲ್ ಇನ್ಸ್ಪೆಕ್ಟರ್ ಮತ್ತೆ AEE ಅಲ್ಲಿ ನೀವು ನೋಡ್ಬೋದು. ಅದರಲ್ಲಿ ಸೆಲೆಕ್ಟ್ ಆಗಿರೋಂಥದ್ದು ಒಂದ್ಸತಿ ಎಕ್ಸಾಮ್ ಪಾಸ್ ಆಗಿ ಇನ್ನೊಂದ್ಸತಿ ಮತ್ತೆ ರೀನೋಟಿಫಿಕೇಶನ್ಸ್ ಅಂತಂದ್ರೆ, ಯಾವ ಸ್ಟೂಡೆಂಟ್ಸು ಒಂದ್ಸತಿ ಈಗ ಫಾರ್ ಎಕ್ಸಾಂಪಲ್ ಯಾವುದೇ UPSC exams ಇರ್ಬೋದು, KAS exams ಇರ್ಬೋದು, ಒಂದ್ಸತಿ ಎಕ್ಸಾಮ್ ಬರೆದು ಪಾಸ್ ಆಗಿ ಇನ್ನೊಂದ್ಸತಿ ಎಕ್ಸಾಮ್ ಬರೆದು ಪಾಸ್ ಆಗ್ತೀನಿ ಅನ್ನೋದು ಯಾವುದು ಗ್ಯಾರಂಟಿ, 100% ಗ್ಯಾರಂಟಿ ಇರಲ್ಲ. ಈಗ ಫಾರ್ ಎಕ್ಸಾಂಪಲ್ MLA election ಅಲ್ಲಿ ಒಂದ್ಸತಿ ಎಲೆಕ್ಟ್ ಆಗಿ ತಿರ್ಗಾ ಮತ್ತೆ ಅವರಿಗೆ ರೀ ಎಲೆಕ್ಷನ್ ಮಾಡ್ತೀವಿ ಆಗೋದು. 8 ವರ್ಷ ಆದ್ಮೇಲೆ ಒಂದು RTO motor vehicle inspector notification ಆಗಿರೋದು. ಆ ನೋಟಿಫಿಕೇಶನ್ಸ್ ನ ಎಕ್ಸಾಮ್ಸ್ ಸುಮಾರು ಕೆಪಿಎಸ್ಸಿ ಕೊಟ್ಟು, ಕೆಪಿಎಸ್ಸಿ ಯಾಕಾದ್ರೂ ಸರ್ಕಾರ ನೋಟಿಫಿಕೇಶನ್ ಕೊಡ್ತು ಅನ್ನೋಂಥ ಒಂದು ಪರಿಸ್ಥಿತಿ ಸ್ಟೂಡೆಂಟ್ಸ್ ಅನ್ಸಿದೆ. ಮತ್ತೆ ಈಗ ಸ್ಟೂಡೆಂಟ್ಸ್ ಯಾವ ರೀತಿ ಅನ್ಸಿದೆ ಅಂದ್ರೆ, ಈ ಕಾಂಪಿಟೇಟಿವ್ ಎಕ್ಸಾಮ್ಸ್ ಸರ್ಕಾರಿ ಕೆಲಸಕ್ಕೆ ಯಾಕೆ ಓದ್ಬೇಕು ಅನ್ನೋ ಒಂದು ಪರಿಸ್ಥಿತಿಗೆ ತಗೊಂಡ್ಬಿಟ್ಟಿದ್ದಾರೆ ಸರ್ಕಾರ. ಹಾಗೆ ಎಕ್ಸಾಮ್ಸ್ ಕಷ್ಟಪಟ್ಟು ಸುಮಾರು ಐದಾರು ವರ್ಷ ಕಷ್ಟಪಟ್ಟು ಎಕ್ಸಾಮ್ ಬರೆದು ಪಾಸ್ ಆಗಿ ಪ್ರತಿ ಮಿನಿಸ್ಟರು, CM ಮತ್ತೆ ಒಂದು ಅಧಿಕಾರಿಗಳ ಹತ್ರ ಬೆಳಗ್ಗೆ ಎದ್ದು ಒಂದು ಅಲ್ದಾಡೋ ಒಂದು ಪರಿಸ್ಥಿತಿಗೆ ಸರ್ಕಾರ ತಗೊಂಡ್ಬಂದಿದೆ. ಸರ್ಕಾರ ಒಂದು ಎರಡೂವರೆ ವರ್ಷ ಏನ್ ಬಂದಿದೆ, ಎರಡೂವರೆ ವರ್ಷದಿಂದ ಯಾವ ಒಂದು ಒಂದು 5,000 ವೇಕೆನ್ಸಿ ಫಿಲ್ ಮಾಡಿಲ್ಲ. ಆಗಿರೋ ಕೆಲವೊಂದು ನೋಟಿಫಿಕೇಶನ್ಸ್ ಪ್ರತಿಯೊಂದು ಕೋರ್ಟ್ಗೆ ಹೋಗುತ್ತೆ, ಇಲ್ಲಾಂದ್ರೆ ಡಿಲೇ ಇನ್ the recruitment. ಆ KPSC ಅವರು ಒಂದು ಪರಿಸ್ಥಿತಿಗೆ ಸರ್ಕಾರ ತಗೊಂಬಂತೆ. ಸರ್ಕಾರನು ಇದಕ್ಕೆ ನೇರ ಹೊಣೆ. ಯಾಕೆಂದ್ರೆ ಮಾನ್ಯ ಮುಖ್ಯಮಂತ್ರಿ ಈ ಕ್ಯಾಬಿನೆಟ್ ಅಲ್ಲಿ ಡಿಸ್ಕಷನ್ ಮಾಡಿ ಕೂಡ ಈ ಒಂದು ನೋಟಿಫಿಕೇಶನ್ ರೀ ನೋಟಿಫಿಕೇಶನ್ಸ್ ಆಗ್ಬೇಕು ಅಂದಾಗ ಮಾನ್ಯ ಸಾರಿಗೆ ಸಚಿವರಾದಂತಹ ರಾಮಲಿಂಗಾರೆಡ್ಡಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ಗೆ ಲೆಟರ್ ಹಾಕಿದ್ದಾರೆ, ಮತ್ತೆ ಚೀಫ್ ಸೆಕ್ರೆಟರಿ ಮೇಡಮ್ ಲೆಟರ್ ಹಾಕಿದ್ದಾರೆ. ಸರ್ಕಾರ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ ಆಯ್ತು, ಕಂಟಿನ್ಯೂಷನ್ಸ್ ಮಾಡಿ, ಎರಡೇ ನೋಟಿಫಿಕೇಶನ್ ಮೋಟರ್ ವೆಹಿಕಲ್ ಇನ್ಸ್ಪೆಕ್ಟರ್ ಮತ್ತೆ AEE ಇದು ಕಂಟಿನ್ಯೂಷನ್ಸ್ ಮಾಡಿ ಅಂತ ಹೇಳಿದ್ರು ಕೂಡ ಆಫೀಸರ್ನ ಮೀಟ್ ಮಾಡಿಲ್ಲ ಅಂತ ಹೇಳಂಗಿಲ್ಲ. DPR secretary ಮತ್ತೆ ಚೀಫ್ ಸೆಕ್ರೆಟರಿ ಮತ್ತೆ ಆಪ್ತ ಕಾರ್ಯದರ್ಶಿ ಸರ್ಕಾರದ, ಅಂದ್ರೆ ಮುಖ್ಯಮಂತ್ರಿ ಆಪ್ತ ಕಾರ್ಯದರ್ಶಿ ಇರ್ಬೋದು, ಕೆಪಿಎಸ್ಸಿ ಸೆಕ್ರೆಟರಿ, ಪ್ರತಿ ಒಬ್ರು ಅಧಿಕಾರಿಗಳನ್ನ ಭೇಟಿ ಮಾಡಿ ಒಂದು ಮನವಿ ಕೊಟ್ಟಿದ್ವಿ. ಪ್ರತಿ ಒಂದು ಸಚಿವರನ್ನ ಭೇಟಿ ಮಾಡಿ ಮನವಿ ಕೊಟ್ಟಿದ್ವಿ. ಅವ್ರು ಇಷ್ಟ ಬಂದಂಗೆ ಮಾಡ್ತಿದ್ದಾರೆ. ಅಂದ್ರೆ ಇದು ಯಾವುದೇ ಕಾರಣಕ್ಕೂ ಮಾನ್ಯ ಸಚಿವರಾದಂತ, ಸಾರಿಗೆ ಸಚಿವರಾದಂತ ರಾಮಲಿಂಗಾರೆಡ್ಡಿ ಸರ್ ಕೂಡ ಇದನ್ನ ಕಂಟಿನ್ಯೂಷನ್ಸ್ ಮಾಡ್ಬೇಕು ಅಂತಾನೆ ಹೇಳ್ತಿದ್ದಾರೆ. ಆದ್ರೆ ಅದರಲ್ಲಿ ಯಾರ್ಯಾರು ಪೋಲ್ ಮಾಡ್ತಾರೆ, ನಂಬರ್ ಎಷ್ಟು ಸ್ಕೋರ್ ಬಂದಿದೆ ಎಷ್ಟಿಲ್ಲ ಅಂತ ಹೇಳ್ಬಿಟ್ಟು ಪ್ರೀವಿಯಸ್ ಎಕ್ಸಾಮ್ಸ್ ಕಂಪೇರ್ ಮಾಡ್ತಾರೆ, ಬೇರೆ ಬೇರೆ ಎಕ್ಸಾಮ್ಸ್ ಎಲ್ಲ ಬರ್ದಿರೋಂಥ ಎಕ್ಸಾಮ್ಸ್ ಕಂಪೇರ್ ಮಾಡ್ತಾರೆ. ಒಂದು ಪೋಲ್ ಮಾಡಿದಾಗ ಇಂಥವರೆಲ್ಲ ಸೆಲೆಕ್ಟ್ ಆಗ್ಬೋದು ಅಂತ ಹೇಳಿ ಮಾಡ್ಬೋದು ಸರ್. ಯಾಕೆಂದ್ರೆ ಈ ಅಂತ ಡಿಲೇ ಮಾಡ್ತಿದ್ದಾರೆ ಸರ್. ನಾಳೆ ಅಟ್ ಎನಿ ಕಾಸ್ಟ್ ಇವರು ಕ್ಯಾಬಿನೆಟ್ ಅಲ್ಲಿ ಇದನ್ನ ಕಂಟಿನ್ಯೂಷನ್ಸ್ಗೆ ಎಲ್ಲರೂ ಒಪ್ಕೊಂಡೇಬೇಕು. ಒಪ್ಕೊಂಡಿಲ್ಲ ಅಂತಂದ್ರೆ ಅನಿರ್ದಿಷ್ಟಾವಧಿ ಹೋರಾಟ ಮಾಡ್ತೀವಿ ಸರ್.
ಇದನ್ನ ರಿಸಲ್ಟ್ ಬಿಟ್ಟರೆ ನಮಗೂ ಒಳ್ಳೇದಾಗುತ್ತೆ. ಅದು ಆಗ್ತೇವೋ ಬಿಡ್ತೇವೋ ಸೆಕೆಂಡರಿ. ಅದೊಂದು ಹೋಪ್ ಇಟ್ಕೊಂಡು ಕೂತಿರ್ತೀವಿ, ಎಷ್ಟು ಸ್ಕೋರ್ ಆಗಿದೆ ಅಂತ, ನಮ್ದು ಆಗ್ಬೋದು ಅಂತ, ನಮ್ಗೆ ಬರ್ಬೋದು ಅಂತ ಸ್ವಲ್ಪ ಏನೋ ಹೋಪಲ್ಲಿ ಇರ್ತೀವಿ. ಬಂದರೆ ಹಂಗೆ ಬರಲಿ ಅಂದರೆ ನಮ್ಮ ಫ್ರೆಂಡ್ಸು ಜೊತೆ ಇರ್ತಾರಲ್ಲ, ಅವ್ರದ್ದಾದ್ರು ಒಂದು ಚೆನ್ನಾಗಿರುತ್ತೆ, ಅವರಾದ್ರೂ ಸೆಲೆಕ್ಟ್ ಆಗ್ತಾರೆ. ಇಲ್ಲಾಂದ್ರೆ ಸುಮ್ಮನೆ ನಾವು ಬೇರೆ ಜಾಬ್ ಮಾಡೋದು ಬಿಟ್ಟು ಇಲ್ಲೇ ಇದನ್ನೇ ಬರ್ಬೋದು ಬರ್ಬೋದು ಅಂತ ವೇಟ್ ಮಾಡೋಕೆ ಕೂತ್ರೆ ಮುಂದೆ ಬೇರೆ ಜಾಬ್ಗೂ ಹೋಗೋಕ್ಕಾಗಲ್ಲ. ಅದಕ್ಕೊಂದು ಕ್ಲಿಯರ್ ಮಾಡಿಕೊಟ್ಬಿಟ್ರೆ ನಮಗೂ ಒಳ್ಳೇದಾಗುತ್ತೆ. ಇದು ಆಗುತ್ತೋ ಇಲ್ಲೋ ಅಂತ ಗೊತ್ತಾಗ್ಬಿಟ್ರೆ ಮುಂದೆ ಬೇರೆ ಜಾಬ್ ಆದರೂ ನಾವು ನೋಡ್ಕೋತೀವಿ.
ಕಂಟಿನ್ಯೂ ಪ್ರೊಸೆಸ್ ಮಾಡಿ ಅಂತ ಹೇಳ್ಬಿಟ್ಟು ಅದು ಒಂದು ಗೆಜೆಟೆಡ್ ಮಾಡಿದ್ದಾರೆ ಸರ್. ವಿಧಾನಸೌಧದಲ್ಲಿ ಗೆಜೆಟ್ ಬೇಕಿತ್ತು. ನಾವು ಒಳ ಮೀಸಲಾತಿ ತೀರ್ಮಾನ ಆಗೋಗಿ ನಾವು ಮಾಡಲ್ಲ ಅಂತ ಹೇಳಿ ಎಕ್ಸಾಮ್ ಏನಕ್ಕೆ ಮಾಡಕ್ ಹೋದ್ರು ಇವರು? ಇವ್ರಿಗೆ ಇಷ್ಟು ಅಪೋಸ್ ಮಾಡ್ಬೇಕಿದ್ರೆ ಅವಾಗಲೇ ಅಪೋಸ್ ಮಾಡ್ಬೇಕಿತ್ತು. ಮೆಂಬರ್ಸ್ ಎಲ್ಲ ಸೇರ್ಬಿಟ್ಟು ಇವಾಗ ರಿಸಲ್ಟ್ ಬಿಡಬೇಕು ಅಂದ್ರೆ ಇವ್ರಿಗೆ ಏನು ಸಿಕ್ಕಿಲ್ಲ ಅದು ಇದು ಅಂತ ಹೇಳ್ಕೊಂಡು ನಮಗೀಗ ಎಕ್ಸಾಮ್ ಬಿಡೋ ಟೈಮಲ್ಲಿ ಅಪೋಸ್ ಮಾಡ್ಕೊಂಡು ಇಲ್ಲಾರ್ದೆಲ್ಲ ಸುಮ್ಮನೆ ಇದು ಯಾವುದೇ ಇಶ್ಯೂ ಇಲ್ಲಾರ್ದ ಇಶ್ಯೂ ತಂದು ಇದು ಮಾಡ್ತೀವಿ. ನಾಳೆ ಏನ್ ನಡೀತಿದೆ 27ಕ್ಕೆ ಎಲ್ಲ ಮಿನಿಸ್ಟ್ರಿಗೂ ಮನವಿ ಮಾಡಿದ್ದೀವಿ. ಆ ಮನವಿ ಥ್ರೂ ಅವರೆಲ್ಲ ಅಕ್ಸೆಪ್ಟ್ ಮಾಡ್ಕೊಂಡಿದ್ದಾರೆ. ಎಲ್ಲ ಮಿನಿಸ್ಟ್ರು ನಮಗೆ ಭರವಸೆ ಸ್ಟ್ಯಾಂಡಲ್ಲಿ ನಿಂತ್ಕೊಂಡು ಕಂಟಿನ್ಯೂ ಮಾಡಲಿ ಅಂತ ನಮಗೆ ಒಂದು ಆದೇಶ ಹೊರಡಿಸ್ಲಿ ಸರ್. ಇದಷ್ಟೇ ನಮ್ಮ ಮೀಡಿಯಾ ಥ್ರೂ ಅವರಿಗೆ ಇದು ರಿಕ್ವೆಸ್ಟ್.
ಶ್ರಮ ಪಟ್ಟು ಎಕ್ಸಾಮ್ ಬರ್ದಿರ್ತೀವಿ ನಾವು. ಇಲ್ಲಿ ಬರ್ದಿರೋದ್ರಲ್ಲಿ ಯಾರು ಪಾಸ್ ಆಗ್ತಾರೋ ಬಿಡ್ತಾರೋ ಗೊತ್ತಿಲ್ಲ. ಅಟ್ಲೀಸ್ಟ್ ನಮ್ಮ ಫಲಿತಾಂಶ ಆದರೂ ಬಿಡಿ. ನಾವು ಪಾಸ್ ಆದರೆ ಸರ್ವಿಸ್ ಕೊಡ್ತೀವಿ, ಜಾಯಿನ್ ಆಗ್ತೀವಿ. ಇಲ್ಲ ಅಂದರೆ ನಮ್ಮ ದಾರಿ ನಾವು ನೋಡ್ಕೋತೀವಿ. ಬೇರೆ ಎಲ್ಲೋ ಕಾರ್ಪೊರೇಟಲ್ಲೋ ಇನ್ನೊಂದಲ್ಲೋ ಪ್ರೈವೇಟಲ್ಲಿ ಏನೋ ದಾರಿ ಹುಡ್ಕೊಂಡು ಕೆಲಸ ಮಾಡ್ತೀವಿ ಅಲ್ಲಿ. ಹಾಗಾಗಿ ಸರ್ಕಾರ ಈ ಬರೋ ಕ್ಯಾಬಿನೆಟಲ್ಲಿ ಫಲಿತಾಂಶ ಬಿಡಬೇಕು ಅಂತ ಹೇಳಿ ತೀರ್ಮಾನ ಮಾಡಿ ನಮ್ಗೆ ಅನ್ಯಾಯ ಮಾಡ್ದೇನೆ ನಮ್ಮ ಶ್ರಮಕ್ಕೊಂದು ಬೆಲೆ ಕೊಟ್ಟು ಫಲಿತಾಂಶ ಡೈರೆಕ್ಟ್ ಮಾಡ್ಬೇಕು ಸರ್, ಅಷ್ಟೇ ಕೇಳ್ಕೊಳ್ಳೋದು.